ನಮಸ್ಕಾರ ವೀಕ್ಷಕರೇ, ರಂಗಭೂಮಿ ನ್ಯೂಸ್ಗೆ ಸ್ವಾಗತ. ನಾನು ಋಷಿಕಾ ನಾಗ್. ಬಲಕುಂದೆ ಬನ್ನಿ ಮಹಾಕಾಳಿ ದೇವಾಲಯದ ಆವರಣದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಕರ್ನಾಟಕ ಅಕಾಡೆಮಿ ಗೌರವ ಪ್ರಶಸ್ತಿ ಹಾಗೂ ಗಾನಗಾರುಡಿಗ ಒಂದುವಾಗಲಿ ಪಂಪಯ್ಯಸ್ವಾಮಿ ಕಾರ್ಯಕ್ರಮವನ್ನು ಜರುಗಿಸಿ ಎಲ್ಲಾ ಕಲಾವಿದರಿಗೆ ಸನ್ಮಾನ ಮಾಡಲಾಯಿತು. ಬಲಕುಂದೆ ಬನ್ನಿ ಮಹಾಕಾಳಿ ದೇವಸ್ಥಾನದ ಆವರಣದಲ್ಲಿ ಕರ್ನಾಟಕ ಅಕಾಡೆಮಿ ಗೌರವ ಪ್ರಶಸ್ತಿ ಹಾಗೂ ಗಾನಗಾರುಡಿಗ ಒಂದು ವಾಲಗಿ ಪಂಪಯ್ಯ ಸ್ವಾಮಿಯವರಿಂದ ಅನೇಕ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಜರುಗಿಸಿ ಎಲ್ಲಾ ಕಲಾವಿದರಿಗೆ ಸನ್ಮಾನ ಸಮಾರಂಭವನ್ನು ಮಾಡಿ ಗೌರವ ಸಲ್ಲಿಸಿದರು. ಈ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ನಾರಾಯಣಪ್ಪ ಮಾಡಸಿರಿವಾರ ಜನಪದ ತತ್ವಪದ ಕಲಾವಿದರು ಮತ್ತು ದೇವರಾಜ್ ಗೋನವಾರ, ವೀರೇಶ ಕನ್ನಾರಿ, ಮುದುಕಪ್ಪ ಕೊತ್ಲಚಿಂತ, ಚೆನ್ನಬಸಪ್ಪ ಗೋನಾಳ, ಹುಸೇನಪ್ಪ ತೆಕ್ಕಲಕೋಟೆ ವಿಶ್ವ ಆರಾಧ್ಯ ಶಾಸ್ತ್ರಿಗಳು, ಶ್ರೀಧರಗಡ್ಡೆ ವೇದಮೂರ್ತಿ ಈಶ್ವರಯ್ಯ ಸ್ವಾಮಿ, ಬಳ್ಳಾರಿ ಜಿಲ್ಲೆ ವೀರಶೈವ ಪುರೋಹಿತ ಸಂಘದ ಅಧ್ಯಕ್ಷರು, ಬಸವೇಶ್ವರ ಭಜನೆ ಸಂಘ ಶ್ರೀಧರಗಡ್ಡೆ, ಗುರಪ್ಪ ಗವಾಯಿಗಳು ಆಕಾಶವಾಣಿ ಕಲಾವಿದರು, ಯೋಗೇಶ್ ತಬಲಾವಾದಕರು, ಸಿದ್ದರಾಂಪುರ ಶರಣಯ್ಯ ಸ್ವಾಮಿ ಬೆಳಕುರ್ಕಿ, ಭೀಮಣ್ಣ ತತ್ವಪದ ಗಾಯಕರು, ಬೆಳಕಲ್ಲು ಯರಿಸ್ವಾಮಿ ಮೇಷ್ಟ್ರು, ಎಳ್ಳಾರ್ತಿ ದರಗಣ್ಣ ಚಿಂತನಕಾರರು, ಎಳ್ಳಾರ್ತಿ ಪ್ರಹ್ಲಾದ ಅನೇಕ ಗ್ರಂಥ ಅರೆತವರು ಹಾಗೂ ಎಲ್ಲಾ ರೀತಿಯ ಜಾನಪದ ಕಲಾವಿದರು ಸಹ ಇದ್ದರು. ಹಾಗೂ ಸುತ್ತಮುತ್ತಲಿನ ಹಳ್ಳಿಯಿಂದ ಬಂದಂತಹ ಜನಸ್ತೋಮ ಸೇರಿತು ಎಂದು ವಿಶ್ವನಾಥ್ ಸಾಹುಕಾರ ತಿಳಿಸಿದರು. ರಂಗಭೂಮಿ ನ್ಯೂಸ್ ಬಳ್ಳಾರಿ ಸಂಪಾದಕರು ವಿಶ್ವನಾಥ ಸಾಹುಕಾರ, ಒಂಬತ್ತು ನಾಲ್ಕು ಎಂಟು ಒಂದು ಒಂಬತ್ತು ನಾಲ್ಕು ಒಂದು ಒಂಬತ್ತು ಒಂಬತ್ತು ಒಂಬತ್ತು.
ಬಸವಣ್ಣನವರು ಮಾಡಿರ್ತಕ್ಕಂತಹ ಒಂದು ಕಾರ್ಯಕ್ಕಾಗಿ ವಚನಕಾರರು ಮೂಲೆ ಮೂಲೆಗಳಿಂದ ಅನುಭವ ಮಂಟಪವನ್ನು ಸೇರಿ ಕಲ್ಯಾಣ ಕ್ರಾಂತಿಯನ್ನು ಮಾಡಿ.
ಇದಾಗಿತ್ತು ಈ ಕ್ಷಣದ ರಂಗಭೂಮಿ ನ್ಯೂಸ್. ನಮಸ್ಕಾರ.